chickaballapur ಜಿಲ್ಲೆಯಲ್ಲಿ ಅನೇಕ ಪ್ರವಾಸಿ ತಾಣಗಳಿವೆ. ಆದರೆ ಅವುಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳುವಲ್ಲಿ ಸಂಬಂಧಿಸಿದ ಪ್ರವಾಸೋದ್ಯಮ ಇಲಾಖೆ ಮತ್ತು ಜಿಲ್ಲಾಡಳಿತ ವಿಫಲವಾಗಿದ್ದು, ಇದೇ ಮೊದಲ ಬಾರಿಗೆ ಶ್ರೀನಿವಾಸ ಸಾಗರ ಜಲಾಶಯದಲ್ಲಿ ದೋಣಿ ವಿಹಾರ ಆರಂಭಿಸುವ ಮೂಲಕ ಪ್ರವಾಸೋದ್ಯಮಕ್ಕೆ ಮೊದಲ ಹೆಜ್ಜೆ ಇಡುವಲ್ಲಿ ಜಿಲ್ಲಾಡಳಿತ ಮುಂದಾಗಿದೆ. ಶ್ರೀನಿವಾಸ ಸಾಗರ ಜಲಾಶಯದಲ್ಲಿ ಇಂದು ದೋಣಿ ವಿಹಾರಕ್ಕೆ ಆದಿಚುಂಚನಗಿರಿ chickaballapur ಶಾಖಾ ಮಠದ ಮಂಗಳಾನಂದನಾಥ ಸ್ವಾಮೀಜಿಯವರು ಚಾಲನೆ ನೀಡಿದರು. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀನಿವಾಸ ಸಾಗರ ಮೈದುಂಬಿ ಹರಿತಾ ಇದೆ. ಇದರಿಂದಾಗಿ ಅಂತರ್ಜಲ ಹೆಚ್ಚಾಗಿ ಸುತ್ತಮುತ್ತಲಿನ ರೈತರ ಕೊಳವೆ ಬಾವಿಗಳಿಗೆ ನೀರು ಬರೋದ್ರಿಂದ ರೈತರಲ್ಲೂ ಸಂತಸ ಮೂಡಿದೆ. ಶ್ರೀನಿವಾಸ ಸಾಗರ ಸುತ್ತಮುತ್ತಲಿನ ಪ್ರದೇಶ ಹಸಿರಿನಿಂದ ಕೂಡಿ ರಮಣೀಯ ಸ್ಥಳವಾಗಿ ಕಾಣ್ತಾ ಇದೆ. ದೋಣಿ ವಿಹಾರ ಇಂದು ಆರಂಭವಾಗಿರುವ ಕಾರಣ ಜಿಲ್ಲೆಯ ಪ್ರವಾಸಿ ತಾಣಗಳಲ್ಲಿ ಶ್ರೀನಿವಾಸ ಸಾಗರ ಪ್ರಮುಖವಾಗಿದೆ. ಬೋಟಿಂಗ್ ದೋಣಿ ವಿಹಾರದಲ್ಲಿ ಒಬ್ಬ ಪ್ರಯಾಣಿಕರಿಗೆ ಇನ್ನೂರು ರೂಪಾಯಿಯಂತೆ ಶುಲ್ಕ ನಿಗದಿ ಮಾಡಲಾಗಿದೆ. ಆರರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಎಂಬತ್ತು ರೂಪಾಯಿ ಮತ್ತು ಅದಕ್ಕಿಂತ ಚಿಕ್ಕ ಮಕ್ಕಳಿಗೆ ಯಾವುದೇ ಶುಲ್ಕ ಇಲ್ಲ ಅಂತ ಬೋಟಿಂಗ್ ಗುತ್ತಿಗೆದಾರ ಭೂಷಣ್ ಹೇಳಿದ್ದಾರೆ. Tripura Solvents Water Sports and Adventure ಎಂಬ ಹೆಸರಿನ ಸಂಸ್ಥೆಯಿಂದ ಶ್ರೀನಿವಾಸ ಸಾಗರದಲ್ಲಿ ದೋಣಿ ವಿಹಾರ ಆರಂಭಿಸಲಾಗಿದ್ದು, ಇದರ ಮುಖ್ಯಸ್ಥ ಭೂಷಣ್ ಮಾತನಾಡಿ, ಇಂದು ದೋಣಿ ವಿಹಾರ ಉದ್ಘಾಟನೆಯಾಗಿದೆ. ಮೊದಲ ದಿನ ಉಚಿತವಾಗಿ ದೋಣಿ ವಿಹಾರ ಮಾಡಿಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ನಿಗದಿತ ದರದಂತೆ ಪ್ರವಾಸಿಗರಿಂದ ಹಣ ಪಡೆಯಲಾಗುತ್ತದೆ. ನೀರು, ಶೌಚಾಲಯ ಸೇರಿದಂತೆ ಅಗತ್ಯ ಮೂಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಲೈಫ್ ಜಾಕೆಟ್ ಸೇರಿದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು.
ನಮ್ಮ ನಮ್ಮ ಸಂಸ್ಥೆ ಹೆಸರು Tripuri Solvents Water Sports and Adventure.
ಹೇಳಿ ಇವತ್ತು ಹ್ಮ್.
ಆಯಿತಾ? ಹಾಂ.
ಇವತ್ತು ಬೋಟಿಂಗ್
ಇವತ್ತು ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿನ ಸ್ಥಳೀಯರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮಾನ್ಯ ಎಂ ಸಿ ಸಾಹೇಬರು, ಮಾನ್ಯ ಉಸ್ ಉಸ್ ಎಂ ಪಿ ಸಾಹೇಬರು ಹಾಗೂ ಈ ಶಾಸಕರು ಹಾಗೂ ಸ ಅಧಿಕಾರಿಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ನಿರ್ಮಲ.
ಬ ಸ್ವಾಮಿಗಳು ಮಂಗಳಾನಂದ ಸ್ವಾಮೀಜಿಗಳು ಬಂದು ಉದ್ಘಾಟನೆ ಮಾಡಿಕೊಟ್ಟು ಹೋಗಿದ್ದಾರೆ. ಅವರು ಖುಷಿ ಪಟ್ಟಿದ್ದಾರೆ. ಹಾಗೂ ಈ ಭಾಗದಲ್ಲಿ ಎಲ್ಲ ಜನರಿಗೂ ಈ ಈ ಆಗಿರೋದು ಒಳ್ಳೆ ಖುಷಿ ತಂದಿದೆ. ಇದನ್ನು ಉಪಯೋಗ ಪಡಿಸ್ಕೊಂತಾರೆ ನಮ್ಮ ಜನ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇವತ್ತು ಯಾವ ರೀತಿ ಉದ್ಘಾಟನೆ ಆಯ್ತು, ಯಾವ ರೀತಿ ಫ- ಜನ ಬಂದಿದ್ದಾರೆ ಅಂತ?
ಇವತ್ತು ಜನ ಒಳ್ಳೆ ಬೆಂಬಲ ಕೊಟ್ಟಿದ್ದಾರೆ, ಬರ್ತಾ ಇದ್ದಾರೆ. ಇವತ್ತು ಮೊದಲನೇ ದಿನ ಫ್ರೀ ಇಟ್ಕೊಂಡಿದ್ದೀವಿ. ನಾಳೆನೂ ಇದೇ ಥರ ಇರ್ತಾರೆ ಜನ ಅನ್ನೋದು ನಂಬಿಕೆ ನನಗಿದೆ.
ಏನ್ ರೇಟ್ ಮಾಡಿದಿರ ನಾವು ಒಬ್ಬರಿಗೆ?
ಒಬ್ಬರಿಗೆ ಇನ್ನೂರು ರೂಪಾಯಿ, ಹನ್ನೆರಡು ವರ್ಷದ ಒಳಗಡೆ ಇರೋರಿಗೆ ಎಂಬತ್ತು ರೂಪಾಯಿ, ಆರು ವರ್ಷದವ್ರಿಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ.
ಹ್ಮ್. ಇದು ಶಾಲಾ ಮಕ್ಕಳು ಯಾರಾದ್ರೂ ಬಂದ್ರೆ ಏನ್?
ಶಾಲಾ ಮಕ್ಕಳು ಹೆಡ್ ಮಾಸ್ಟ್ರು ಒಂದೊಂದು ಡೇಟ್ಗೆ ಒಬ್ಬೊಬ್ಬರು ಕೊಡ್ತೀವಿ, ಒಂದೊಂದು ಸ್ಕೂಲು. ಅದು ಯಾವಾಗ ಜನ ಇರಲ್ಲ ಆ ಟೈಮಲ್ಲಿ ಕೊಡ್ತೀವಿ. ಆ ಟೈಮಲ್ಲಿ ಬಂದು ಇದನ್ನು ಸದುಪಯೋಗ ಉಪಯೋಗ ಪಡಿಸ್ಕೊಂಡು ಹೋಗಿ ಅಂತ ಹೇಳ್ತೀವಿ.
ದಲಿತ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್ ಮಾತನಾಡಿ, ಸಾದೇನಹಳ್ಳಿ ಭೂಷಣ್ ಅವರು ದೋಣಿ ವಿಹಾರವನ್ನು ಶ್ರೀನಿವಾಸ ಸಾಗರದಲ್ಲಿ ಆರಂಭಿಸಿದ್ದಾರೆ. ಇಲ್ಲಿ ದೋಣಿ ವಿಹಾರ ಮಾಡೋದ್ರಿಂದ ಗ್ರಾಮ ಪಂಚಾಯಿತಿಗೂ ಆದಾಯ ಹೆಚ್ಚಾಗಲಿದೆ. ಅಲ್ಲದೆ ಹಲವಾರು ಕುಟುಂಬಗಳಿಗೆ ಜೀವನೋಪಾಯಕ್ಕೂ ಇದು ಸಹಕಾರಿ ಆಗಲಿದೆ ಅಂದರು.
ಏನು ನಮ್ಮ chickaballapur ತಾಲೂಕು ಪೋಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ವಿಶೇಷವಾದಂಥ ಮತ್ತು ಪ್ರಾಮುಖ್ಯತೆ ಹೊಂದಿರುವಂಥ ಇಲ್ಲಿ ಏನು ಹಿಂದೆ ಹಿಂದಿನ ಕಾಲದಲ್ಲಿ ತಿರುಪತಿಗೆ ಹೋಗ್ಬೇಕಾದ್ರೆ ಮೊದಲು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ಅದರಿಂದ ಇವತ್ತು ಶ್ರೀನಿವಾಸ ಸಾಗರ ವೆಂಕಟರಮಣ ಸ್ವಾಮಿ ನೇತೃತ್ವದಲ್ಲಿ ಅವರ ಆಶೀರ್ವಾದದೊಂದಿಗೆ ಇವತ್ತು ಇಲ್ಲಿ ಒಂದು ವಿಶೇಷವಾಗಿ ನಮ್ಮ ಭೂಷಣ್ ಅವರು ಸಾಧನೆಯಲ್ಲಿ ಅವರು ಇಲ್ಲೊಂದು ದೋಣಿ ವಿಹಾರವನ್ನ ಬೋಟಿಂಗ್ ಉದ್ಘಾಟನೆ ಮಾಡಿಸಿದ್ದಾರೆ, ಮತ್ತೆ ಅದನ್ನು ಓಪನ್ ಮಾಡಿದ್ದಾರೆ. ಇವತ್ತು ನಾನು ಹೇಳೋದು, ಇವತ್ತು ಒಂದು ಬಡವರಿಗೆ ಒಂದು ವಿಶೇಷವಾದ ಒಂದು ಸಂತೋಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾರೂ ಗೋವಾ ಆಗ್ಲಿ ಬೀಚ್ಗಳಿಗೆ ಹೋಗಿ ಯಾರು ಇಂಥ ದೋಣಿ ವಿಹಾರ ಮಾಡಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರು ವಿಶೇಷವಾಗಿ ಇವತ್ತು ಈ ಒಂದು ಶ್ರೀನಿವಾಸ ಸಾಗರ್ ಕೆರೆಯಲ್ಲಿ ಮಾಡಿರೋದ್ರಿಂದ ಇಡೀ chickaballapur ಹಳ್ಳಿ ಜನ ಏನು ಬಡವರಿದ್ದಾರೆ, ಅವರು ಆ ಕಡೆ ಹೋಗ್ತಾರೆ ಅಂತ ಜನ ಇವತ್ತಿಲ್ಲಿ ಬಂದು ಸಂತೋಷವಾಗಿ ದೋಣಿ ವಿಹಾರ ಮಾಡ್ಕೊಂಡು ನೋಡ್ಕೊಂಡು ಖುಷಿ ಪಟ್ಕೊಂಡು ಹೋಗುವಂತ ಒಂದು ಇತಿಹಾಸವನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ಅವರಿಗೆ ನಾನು.
Marasanahalli Narayanaswamy, Royals Kannada.